ದೃಶ್ಯ 1, ವಸಂತದ ವೈಭವ, ರಾಜೋದ್ಯಾನ, ಹಿನ್ನೆಲೆಯಲ್ಲಿ ಆಲಾಪ. ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧವಾಗುತ್ತಿರುವಷ್ಟರಲ್ಲಿ ಒಂದು ಗಿಳಿಮರಿ ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ಕಂಡು ಸಂತೋಷದಿಂದ ಹುಚ್ಚೆದ್ದು ಕೂಗುವುದು.
ಟೇಮ್ ಟೇಮ್. ಬನ್ನಿ ಬನ್ನಿ, ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಬನ್ನಿ ಬನ್ನಿ, ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಟೇಮ್ ಟೇಮ್.
ಹಿಡೀರಿ, ಬಡೀರಿ, ಹಣ್ಣು ಕಳ್ಳರನ್ನು ಬಡಿದೋಡಿಸಿರಿ. ಹಿಡೀರಿ, ಬಡೀರಿ, ಹಣ್ಣು ಕಳ್ಳರನ್ನು ಬಡಿದೋಡಿಸಿರಿ. ಹಾ, ಸದೇ ಬಡೀರಿ, ಬಿಡಬೇಡಿ, ಒಂದು ಪಿಳ್ಳಿ ಹಾರಿ ಹೋಗದಂತಿರಲಿ.
Tame tame tame. ಅಣ್ಣ, ಅಮ್ಮ, ಬನ್ನಿ ಬನ್ನಿ. ಟೇಮ್ ಟೇಮ್. ಚಿಕ್ಕಪ್ಪ, ದೊಡ್ಡಪ್ಪ, ಹಣ್ಣು ತಿನ್ನಿ. Tame tame.
ಹಣ್ಣುಗಳ್ಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕ ಹುಡುಕ.
ಅಗೋ ದೊಡ್ಡಗಳ್ಳ ಕೊನೆಗೂ ಸಿಕ್ಕೇ ಬಿಟ್ಟ. ಹಿಡಿಯೋ ಬಡಿಯೋ.
ರಾಜನ ತೋಟ ಹಾಳು ಮಾಡ್ತಿ,
ದೊರೆಯ ತೋಟದ ಹಣ್ಣು ತಿಂತಿ.
ಇವತ್ತು ನಿನಗೆ ಕೋಲ ಪೂಜೆ.
ಕಿತ್ತಿ ಬಿಡೋಣ ರೆಕ್ಕೆ ಪುಕ್ಕ.
ಮೂರ್ಖರ ಮೂರ್ಖ ಗಿಳಿಯಬ್ಬ.
ಕೆಟ್ಟರೆ ಎಟ್ಟ ತುಡುಗಪ್ಪ.
ಮುಗೀತಿವತ್ತು ನಿನ್ನ ಕತೆ.
ತಿನ್ನೋದು ನಿಲ್ಸೋ ಗಿಳಿಪಿಳ್ಳೆ.
ಗೊತ್ತೇ ನಿನಗೆ ತೋಟ ಯಾರದು?
ನಿಮ್ಮ ತಾತಂದೆ.
ನಿಮ್ಮ ಅಪ್ಪಂದೆ.
ನಮ್ಮ ರಾಜಂದು.
ಈ ಗಿಡ, ಈ ಮರ, ಹೂ, ಹಣ್ಣು ಎಂತ ರಾಜ ಗೊತ್ತೇ ನಿಂಗೆ?
ನಮ್ಮ ರಾಜಂದು.
ರಾಜ ಅಂದ್ರೆ ರಾಜ.
ಸಾವಿರ ಸಾವಿರ ಸೇನೆಯ ರಾಜ. ಬಂದ್ರು
ಅಂದ್ರು ನಮ್ಮದು ಹಣ್ಣು, ತಿನ್ನುವುದೇ ಹಣ್ಣಿನ ತೋಟ. ಏ ಮರಿಪಿಳ್ಳೆ, ರಾಜನ ಭಯವಿಲ್ವೇ ನಿನ್ಗೆ?
ಹೋಗಲಿ ನಮ್ಮ ಭಯ.
ಹೋಗಿ ಕೋಲಿನ ಭಯ.
ಹಿರಿಯೋ ಬರೆಯಕ್ಕೋ.
ಸಾವಧಾನ ಸಾವಧಾನ, ಮಹಾಕರುಣಾಳು, ಖಗ ಮೃಗ ಕೃಪಾಳು, ಗಿಡ ಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಣ ಕಣಕ್ಕೂ ವಿದ್ಯಾದಾನಿ, ವಾಚಾಳಪುರಧೀಶ್ವರ, ರಾಜಾಧಿರಾಜ, ರಾಜಮಾರ್ತಾಂಡ, ರಾಜಕುಲ ತಿಲಕ ದಯಮಾಡಿಸುತ್ತಿದ್ದಾರೆ ಗೋಪರ ಗೋಪ. ಪ್ರಭು, ಮಂತ್ರಿಗಳೇ, ರಾಜ್ಯದ ಸುದ್ದಿ ಸಮಾಚಾರವೇನು?
ಏನೆಂದು ಹೇಳಲಿ ಮಹಾಪ್ರಭುಗಳೇ?
ಯಾಕೆ, ಏನಾಯ್ತು?
ರಕ್ಷಕರೇ. ಟೇಮ್ ಟೇಮ್.
ಇದೇನು ಒದರುತ್ತಿದೆ?
ಟೇಮ್.
ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆ, ಪಿಶಾಚಿ ಭಾಷೆ?
ಟೇಮ್.
ಏನಿದರ ಅರ್ಥ?
ಟೇಮ್. ರಾಜಾದಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತಕಾಲಕ್ಕೆ ಮರ ಹತ್ತಿ ಹಣ್ಣು ಹಂಪಲಗಳನ್ನು ನಾಶ ಮಾಡುತ್ತದೆ.
ಇದಕ್ಕೆ ಮಾತು ಬರುತ್ತದೆ?
ಇಲ್ಲ.
ಹಾಡು ಬರುತ್ತದೆ?
ಇಲ್ಲ.
ನೃತ್ಯ ಬರುತ್ತದೆ?
ಇಲ್ಲ.
ಓದು ಬರುತ್ತದೆ?
ಇಲ್ಲ.
ತರ್ಕ ಶಾಸ್ತ್ರ, ಪುರಾಣ, ವ್ಯಾಕರಣ ಮತ್ತೇನು ಬರುತ್ತದೆ?
ಯಾವುದೂ ಬರೋದಿಲ್ಲ.
ಜೀವನವೆಲ್ಲ ಏನು ಮಾಡುತ್ತದೆ?
ಟೇಮ್ ಟೇಮ್. ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರ ಪಕ್ಷಿ, ತೀರಾ ಅಸಂಸ್ಕೃತ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದಭಾವ ಗೊತ್ತಿಲ್ಲ. ಇದಕ್ಕೆ ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸುವುದು, ಆಮೇಲೆ
ಟೇಮ್ ಟೇಮ್ ಪಾಪ ಪಾಪ.
ಹಾಗನ್ನೋದು. ಅಯ್ಯೋ ಟೇಮ್.
ಛೀ ಛೀ ಛೀ, ಬರೀ ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಮಹಾವಾಚಾಳ ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಒಂದಿ ಮಗದರೆ.
ಮಹಾಕರುಣಾಳು, ಖಗ ಮೃಗ ಕೃಪಾಳು, ಗಿಡ ಮರ ದಯಾಳು, ವಿದ್ಯಾವಂತ, ಪ್ರಜ್ಞಾವಧಾನಿ, ಕಣ ಕಣಕ್ಕೂ ವಿದ್ಯಾದಾನಿ, ವಾಚಾಳಪುರದೀಶ್ವರ.
ಹಾ, ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ, ರಾಜ ತೋಟದಲ್ಲಿ ನಿರಕ್ಷರ ಕುಕ್ಷಿ. ಮತ್ತೆ ಇದಕ್ಕೆ ನೀವೇ ಸಾಕ್ಷಿ ಮಂತ್ರಿ.
ಅಪ್ಪಣೆ ಪ್ರಭು.
ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜ್ಯದ ಪಕ್ಷರಂತೆ ಇದಕ್ಕೆ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕಪಕ್ಷಿ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು.
ಅಪ್ಪಣೆ ಪ್ರಭು.
ಇದು ಅಸಭ್ಯತೆ ಕಲಿಯಲಿ, ಕಲಿತು ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿ ಸಭ್ಯ ಮಾಡಲಿ.
ನನ್ನದೊಂದು ನಮ್ರ ನಿವೇದನೆ. ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಇದು ತಿನ್ನೋದೇನು, ಕುಡಿಯುವುದೇನು, ಇದರ ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದಾಗಲವೆಷ್ಟು, ಭಾರವೆಷ್ಟು, ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು.
ಪ್ರಭು, ಯುವರಾಜ ಅಳಿಯದೇವರು ಮಹಾ ಪ್ರತಿಭಾಶಾಲಿಗಳು. ದೇಶಕೋಶ ಸುತ್ತಿ ಬಂದರು, ಪದವಿಗಳನ್ನು ಹೊತ್ತು ತಂದರು. ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ, ಪಕ್ಷಿಶಾಸ್ತ್ರ ಪಾರಂಗತರಾದರು. ಸದ್ಯ ನಿರುದ್ಯೋಗಿಗಳು. ಇದಕ್ಕೆ ಒಂದು ವಿನಂತಿ, ಅಳಿಯರಾಜರಿಗೆ ಒಂದು ಶುಕ ಶಿಕ್ಷಣದ ಭಾರವನ್ನು ವಹಿಸಬಿಡಬಹುದು.
ವಿನಂತಿಯನ್ನು ಸ್ವೀಕರಿಸಿದ್ದೇವೆ. ಅಳಿಯರಾಜ, ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ.
ಇಂದಿನಿಂದ ನಾನು ಶುಕ ಶಿಕ್ಷಣದ ಮಂತ್ರಿ, ಶುಕ ಶಿಕ್ಷಣದ ಮಂತ್ರಿ, ಶುಕ ಶಿಕ್ಷಣದ ಮಂತ್ರಿ. ಮಹಾರಾಜ ರಾಜಮಾವ, ಇನ್ನೊಂದು ವಸಂತಕಾಲ ಬರುವುದರೊಳಗಾಗಿ ಈ ಕಾಡಿನಲ್ಲಿ ತನ್ನ ವನ್ಯ ವ್ಯವಹಾರವನ್ನು ಮರೆತಿರಬೇಕು. ಸಭ್ಯ ಸುಶಿತ ಸುಸಂಸ್ಕೃತವಾಗಿರಬೇಕು. ಅದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು.
ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಮಂತ್ರಿ. ಡಂಗೂರ ಹೊಡೆಯಿಸು. ರಾಜ್ಯದ ಮೂಲೆ ಮೂಲೆಯ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ. ಅಲ್ಪವಾದ ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು ಗೊತ್ತಾಗಲಿ. ನಮ್ಮ ಪುತ್ರಿಯ ಸಂತುಷ್ಟಳಾಗಲಿ, ಅಳಿಯ ರಾಜ ಶುಕ ಶಿಕ್ಷಣದ ಮಂತ್ರಿಯಾದನೆಂದು. ಒಂದೇ ಮಗದರೆ.
ಮಹಾಕರುಣಾಳು, ಖಗ ಮೃಗ ಕೃಪಾಳು, ಗಿಡ ಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಣ ಕಣಕ್ಕೂ ವಿದ್ಯಾದಾನಿ, ವಾಚಾಳಪುರಧೀಶ್ವರ ರಾಜಾಧಿಗಮಿಸುತ್ತಿದ್ದಾರೆ. ಗೋಪುರ ಗೋಪುರ ಗೋಪುರ.